KSET ಮತ್ತು NET ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ನಾವು ಪ್ರಿಪ್ರೇಷನನ್ನು ಮಾಡ್ತಾ ಇರ್ತೀವಿ. ಈಗಾಗಲೇ ಬಹಳ ಜನ KSET ಪರೀಕ್ಷೆಯನ್ನು ಬರೆದಿರ್ತಾರೆ. ಸೊ ಅಲ್ಲಿರುವಂತಹ ಎಕ್ಸ್ಪೀರಿಯನ್ಸು ಮತ್ತು NET ಎಕ್ಸಾಮ್ಗೆ ನಾವು ಅಟೆಂಡ್ ಆದಾಗ ಆಗುವಂತಹ ಎಕ್ಸ್ಪೀರಿಯನ್ಸಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಬಹಳ ಅಭ್ಯರ್ಥಿಗಳು ಏನಾಗುತ್ತೆ ಅಂತಂದ್ರೆ, KSET ಪರೀಕ್ಷೆಯಲ್ಲಿನೇ ಈಗೇನು ಲಾಸ್ಟ್ KSET ಪರೀಕ್ಷೆ ಮುಗಿದಿದೆ, ಕರ್ನಾಟಕ KSET ಪರೀಕ್ಷೆ. ಸೊ ಅದರಲ್ಲಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಹೆಂಗಿದಾವೆ ಅಂತಂದ್ರೆ, ಸೊ ಅಲ್ಲಿ ಈ ಕ್ವಶನ್ ಪೇಪರ್ನ ಕೊಟ್ಟಾಗ, ಫಸ್ಟ್ ಮತ್ತು ಸೆಕೆಂಡ್ ಪೇಪರ್ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ, ಬಹಳ ಜನ ಏನು ಮಾಡಿದ್ದಾರೆ, ಫಸ್ಟ್ ಪೇಪರ್ಗೆ ಜಾಸ್ತಿ ಟೈಮ್ ತೆಗೆದುಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ತಮ್ಮ ಏನು ಆಪ್ಷನಲ್ ಸಬ್ಜೆಕ್ಟ್ ಇರುತ್ತಲ್ಲ, ಸೊ ಆ ಸಬ್ಜೆಕ್ಟಲ್ಲಿ ಆನ್ಸರ್ ಮಾಡಲಿಕ್ಕೆ ಸೊ ಕಡಿಮೆ ಅವಧಿ ಉಳಿದಿರೋದ್ರಿಂದ ಬಹಳ ಜನ ಕ್ವಶನ್ಸನ್ನು ಬಿಟ್ಟು ಬಿಟ್ಟು ಬಂದೀವಿ. ಆಮೇಲೆ ಇನ್ನೂ ಕ್ವಶನ್ಸನ್ನು ಅಟೆಂಡ್ ಮಾಡ್ಬೋದಾಗಿತ್ತು, ಅಥವಾ ಇನ್ನೂ ನಮಗೆ ಟೈಮ್ ಇತ್ತು ಅಂತಂದರೆ ಇನ್ನೂ ಚೆನ್ನಾಗಿ ನಾವು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡ್ತಿದ್ವಿ ಅಂತೇಳಿ ಭಾಳ ಜನ ಹೇಳ್ತಾ ಇದ್ದಾರೆ. ಅಂದರೆ ಅರ್ಥ ಏನು, ಟೈಮ್ ಮ್ಯಾನೇಜ್ಮೆಂಟ್ ನಾವು ಸರಿಯಾಗಿ ಮಾಡಿಲ್ಲ ಅಂತ ಆಗುತ್ತೆ. ನಾವು ಯಾವ ಟೈಮಲ್ಲಿ ಯಾವುದಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ನಾವು ಮೊದಲೇ ಡಿಸೈಡ್ ಮಾಡ್ಕೊಳ್ಬೇಕು. ಸೊ ಪರೀಕ್ಷೆಗೆ ಹೋಗೋಕ್ಕಿಂತ ಪೂರ್ವದಲ್ಲಿ. ಸೊ ಈಗ ಈಗ ನಾವು ಗಮನಿಸ್ಬೋದು, ಈಗ KSETಲ್ಲಿ ಏನು ನಾವು ಕೆಲವೊಂದು ಮಿಸ್ಟೇಕ್ಸನ್ನು ಮಾಡಿರ್ತೀವಲ್ಲ, ಅವುಗಳನ್ನ ರಿಪೀಟ್ ಆಗಿ ಮತ್ತೆ NET ಎಕ್ಸಾಮ್ದಲ್ಲಿ ಮಾಡಬಾರ್ದು. ಯಾಕಂದ್ರೆ NET exam ಏನಾಗಿದೆ, ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಆನ್ಲೈನ್ ಏನು ಕಂಪ್ಯೂಟರ್ಗಳನ್ನ ಬಳಸುವಂಥದ್ದು, ಸ್ವಲ್ಪ ಟೆಕ್ನಾಲಜಿನೂ ಕೂಡ ನಮ್ಗೆ ಗೊತ್ತಿರಬೇಕಾಗತ್ತೆ. ಸೊ ಅಲ್ಲಿ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಭಾಳ ಇದೆ. ಸೊ ಅದನ್ನ ಆಮೇಲೆ ಹೇಳ್ತೀನಿ ನಾನು. ಸೊ ಫಸ್ಟಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಏನು ಮೇನ್ ಡಿಫ್ರೆನ್ಸ್ ಇದೆ. ಸೊ KSET ಮತ್ತು NET ಎಕ್ಸಾಮ್ಗೆ ಇರುವಂಥ ಮೇನ್ ಡಿಫ್ರೆನ್ಸ್ ಏನು ಅಂತಂದರೆ, ಎಸ್, ಇಲ್ಲಿ KSET Karnataka ರಾಜ್ಯ ಸರ್ಕಾರ ಅಥವಾ ಮೊದಲಿಗೆ ಯಾವುದಿತ್ತು, ಮೈಸೂರು ವಿಶ್ವವಿದ್ಯಾಲಯ ಇದನ್ನು ಏನು ಮಾಡ್ತಾ ಇತ್ತು, ನಡೆಸ್ತಾ ಇತ್ತು. ಈಗ ಸದ್ಯಕ್ಕೆ ಕೆಲವು ವರ್ಷಗಳಿಂದ ಏನಾಗ್ತಾ ಇದೆ, K E A Karnataka examination authority ಏನಿದೆ ನಡಿ ನಡೆಸ್ತಾ ಇದೆ KSET ಪರೀಕ್ಷೆಯನ್ನು. ಆದರೆ ಎನ್ ಇ ಟಿಯನ್ನು ಯು ಜಿ ಸಿ NET ಅಂತಲೇ ಕರಿತೀವಿ ನಾವು. ಹಾಗಾಗಿ ರಾಷ್ಟ್ರ ಮಟ್ಟದಲ್ಲಿ ಇದನ್ನೇನು ಮಾಡಿ ಈಗ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ನಡೆಸುತ್ತದೆ. ಓಕೆನಾ? ಸೊ ಇದೆಲ್ಲ ನಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಇದೆಲ್ಲ ಬೇಸಿಕ್ ಇನ್ಫಾರ್ಮೇಷನು. ನೆಕ್ಸ್ಟ್ ಉದ್ದೇಶ ಏನಾಗಿದೆ, ಎಸ್, KSET ಪರೀಕ್ಷೆ ಅಂದ್ರೆ ಕರ್ನಾಟಕದಲ್ಲಿ ಕಾಲೇಜು ಮತ್ತು ಅಥವಾ ವಿಶ್ವವಿದ್ಯಾಲಯಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಹತೆಯನ್ನು ಪಡ್ಕೊಂಡಂಗಾಗತ್ತೆ. ಇದು ಕರ್ನಾಟಕದಲ್ಲಿ ಮಾತ್ರ KSET ಪರೀಕ್ಷೆಯನ್ನು ನಾವು ಕ್ಲಿಯರ್ ಆದರೆ ಕರ್ನಾಟಕದಲ್ಲಿ ಮಾತ್ರ. ಆದರೆ NET ಪರೀಕ್ಷೆಯನ್ನು ನಾವು ಪಾಸ್ ಆದ್ವಿ ಅಂತಂದ್ರೆ ಇಲ್ಲಿ ಎರಡು ಅವಕಾಶಗಳದಾವ. ಒಂದು, ಭಾರತದಾದ್ಯಂತ ಸಹಾಯಕ ಪ್ರಾಧ್ಯಾಪಕರಾಗಿ ಹುದ್ದೆಗಳನ್ನ ಅಥವಾ ಜಾಬ್ಗಳನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇರುವಂಥದ್ದು. ಇನ್ನೂ ಒಂದು ಬೆಸ್ಟ್ ಆಪ್ಷನ್ ಏನಿದೆ, ಜೆ ಆರ್ ಎಫ್ ಇದೆ. ಓಕೆನಾ? ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಅಂತ ಕರಿತೀವಲ್ಲ, ಇದೆ. ಸೊ ಇದು ಫೆಲೋಶಿಪ್ ಸಿಗುತ್ತೆ, ನೀವು ಪಿ ಎಚ್ ಡಿ ಕೂಡ ಮಾಡ್ಬೋದು. ಓಕೆನಾ? ಸೊ ಅದಕ್ಕೆ ಅವಕಾಶ ಇರೋದು ಎಲ್ಲಿ ಅಂತಂದ್ರೆ NET ಎಕ್ಸಾಮ್ದಲ್ಲಿದೆ. ಸೊ ಜೆ ಆರ್ ಎಫ್ ಅನ್ನೋದು KSETಗೆ ಸಂಬಂಧ ಪಡಂಗಿಲ್ಲ. ಇದು ಮೇನ್ ಡಿಫ್ರೆನ್ಸ್ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ KSET ಮತ್ತು NETಗೆ ಇರುವಂಥದ್ದು ಇನ್ನೂ ಬಹಳ ಡಿಫ್ರೆನ್ಸ್ ಇದೆ. ಸೊ ಅದ್ರ ಬಗ್ಗೆ ಇನ್ನೂ ಮಾಹಿತಿ ನಿಮಗೆ ಕೊಡ್ತೀನಿ ನಾನು, ಬಟ್ ಜಸ್ಟ್ ಬೇಸಿಕ್ ಗೊತ್ತಿರಲಿ ಯಾವುದಕ್ಕೆ ಏನು ಸಂಬಂಧಪಟ್ಟಿದೆ ಅನ್ನೋದನ್ನು.
ಓಕೆ, ಸೊ ಆಗಲೇ ಹೇಳಿದ್ನಲ್ಲ, ಇದರ ವ್ಯಾಪ್ತಿ ಎಲ್ಲೆಲ್ಲಿ ಸಂಭವಿಸಿದೆ. ಸೊ ಅದು ಎಲ್ಲಿ ಸಂಭವಿಸುತ್ತೆ ಅಂತಂದ್ರೆ KSET ಅನ್ನೋದು ಕಾರ್ಯಮಾನದ ವ್ಯಾಪ್ತಿ ಏನಾಗಿದೆ, ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಯಾಕಂದರೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಅಷ್ಟೇ ಕರಿತೀವಿ ನಾವು ಅದಕ್ಕೆ. ಆದರೆ NET ಹಾಗಿಲ್ಲ, ಭಾರತದ ಎಲ್ಲ ರಾಜ್ಯಗಳಲ್ಲಿ ಮಾನ್ಯತೆ ಪಡೆಯುತ್ತೆ. ಎಲ್ಲ ರಾಜ್ಯಗಳು ಭಾರತ ದೇಶದ ತುಂಬ ನಾವು ಎಲ್ಲಿ ಬೇಕಾದರೂ ಇದನ್ನು ಕ್ಲಿಯರ್ ಮಾಡಿದರೆ ನಾವು ಅಪಾಯಿಂಟ್ಮೆಂಟ್ ಆಗಲಿಕ್ಕೆ ಎಲಿಜಿಬಿಲಿಟಿ ಸಿಕ್ಕಂತಾಗತ್ತೆ ಅಂತೇಳಿ, ಅಂದರೆ ಮೇನ್ ಡಿಫ್ರೆನ್ಸ್. ನೆಕ್ಸ್ಟು ಕಠಿಣತೆ ಮಟ್ಟ ಹೆಂಗಿರುತ್ತೆ, ಎಕ್ಸಾಮ್ಸ್ ಹೆಂಗಿರ್ತಾವಂತಂದರೆ, ಎಸ್ KSET ಸಾಮಾನ್ಯವಾಗಿ ಮಧ್ಯಮ ಮಟ್ಟದ ಕಠಿಣತೆಯನ್ನು ಹೊಂದಿರುತ್ತೆ. ನಿಮಗೆಲ್ಲ ಗೊತ್ತಿರಲಿ, KSET ನೆಟ್ಗಿಂತ ಸ್ವಲ್ಪ ಮಟ್ಟಿಗೆ ಈಸಿನೇ ಇರುತ್ತೆ. ಸಾಮಾನ್ಯವಾಗಿ ನೀವು ಎಲ್ಲ ರಾಜ್ಯಗಳ ಒಂದು KSET ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ಕೊಳ್ಳಿ, ಮತ್ತು NET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳಿ, ಭಾಳ ಡಿಫ್ರೆನ್ಸು ಕಂಡು ಬರ್ತಾ ಇರುತ್ತೆ. ಸೊ NET ಹೆಂಗಿದೆ, ಹೆಚ್ಚಿನ ಕಠಿಣತೆ ಇರುತ್ತೆ ಮತ್ತು ಸ್ಪರ್ಧೆ ಕೂಡ ಹೆಚ್ಚಾಗಿರುತ್ತೆ. ಯಾಕೆ ಸ್ಪರ್ಧೆ ಹೆಚ್ಚಿರುತ್ತೆ ಅಂತಂದರೆ ಆಲ್ ಓವರ್ ಇಂಡಿಯಾ, ಓಕೆನಾ, ಆಲ್ ಓವರ್ ಇಂಡಿಯಾ ಕ್ಯಾಂಡಿಡೇಟ್ಸ್ ಏನು ಮಾಡ್ತಾರೆ, ಅಪ್ಲೈ ಮಾಡಿರ್ತಾರೆ. ಸೊ ಎಲ್ಲರೂ ಕೂಡ ಎಕ್ಸಾಮ್ ಬರೀತಿರ್ತಾರೆ, ಹೀಗಾಗಿ ಕಾಂಪಿಟೇಷನ್ ಕೂಡ ಹೈ ಇರುತ್ತೆ ಮತ್ತು ಅದ್ರ ಸಲುವಾಗಿಯೇ ಕ್ವಶನ್ ಪೇಪರ್ನ ಡಿಫಿಕಲ್ಟ್ ಲೆವೆಲ್ ಕ್ವಶನ್ದನ್ನು ತೆಗೆದಿರ್ತಾರೆ. ಹಾಗಾದರೆ ಇದು ಕೂಡ ಕ್ಲಿಯರ್ ಆಯ್ತು. ಇವಾಗ ನೆಕ್ಸ್ಟು ಪಠ್ಯಕ್ರಮ ಹೇಗಿದೆ? ಎಸ್, ಎರಡರ ಮಾದರಿ ಒಂದೇ, ನಮಗೆಲ್ಲ ಗೊತ್ತಿದೆ ಈಗಾಗಲೇ, ಎರಡರ ಮಾದರಿ ಕೂಡ ಒಂದೇ. ಯಾವುದು? KSET ಮತ್ತು NET ಆಗಿರ್ಬೋದು. ಆಯಾ ರಾಜ್ಯಗಳಲ್ಲಿ ಬೇರೆ ಬೇರೆ ಕರಿತೀವಿ ನಾವು. ಈಗ ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರಕ್ಕೆ KSET ಅನ್ನೋಕ್ಕೆ ಬರೋಂಗಿಲ್ಲ, ಎಮ್ ಸೆಟ್ ಅಂತ ಕರಿಬೇಕಾಗತ್ತೆ. ಸೊ ಹೀಗೆ ಎರಡು ಪೇಪರ್ಸ್ ಇರ್ತಾವೆ. ಫಸ್ಟ್ ಪೇಪರ್ ಬೋಧನೆ ಮತ್ತು ಸಂಶೋಧನಾ ಸಮರ್ಥತೆಗೆ ಸಂಬಂಧಪಟ್ಟಂಗೆ. ಆಲ್ಮೋಸ್ಟ್ ನಮ್ಗೆ ಗೊತ್ತಿರಲಿ, first paper is exactly related to the teaching and the research, ಓಕೆನಾ, ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಬಟ್ ಅಲ್ಲಿ ಟೆನ್ ಟಾಪಿಕ್ಸ್ ಇರ್ತಾವೆ. ಸೊ ಅವುಗಳನ್ನ ನೀವೆಲ್ಲ ಗೊತ್ತಿರುತ್ತೆ, ಅದನ್ನೆಲ್ಲ ಬೇರೆ ಬೇರೆ ಡಿವೈಡ್ ಲೆವೆಲಲ್ಲಿ ನಾವು ಸ್ಟಡಿ ಮಾಡ್ತೀವಿ. ನೆಕ್ಸ್ಟ್ ಇರುವಂಥದ್ದು ಪೇಪರ್ ಟೂ, ವಿಷಯ ಆಧಾರಿತ ಪೇಪರ್, ಅಂದರೆ ಆಪ್ಷನಲ್ ಪೇಪರ್ ಇರುತ್ತೆ, ನಿಮಗೆಲ್ಲ ಗೊತ್ತಿದೆ. ಸೊ ಅದನ್ನು ನಾವು ಸ್ಟಡಿ ಮಾಡ್ತೀವಿ. ಈಗ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ, ಓಕೆನಾ, ಸೊ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡ್ಬೋದು ಇಲ್ಲಿ ಮಾನದಂಡ ಅಥವಾ ಸಮಾನವಾಗಿದ್ದರೂ ಕೂಡ NET ಪ್ರಶ್ನೆಗಳು ಹೆಚ್ಚು ವಿಶ್ಲೇಷಣಾತ್ಮಕವಾಗಿರುತ್ತವೆ. ಇದು ವೆರಿ ಇಂಪಾರ್ಟೆಂಟ, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಭಾಳ ಸಲ ನಾವು ಮಿಸ್ಟೇಕ್ ಮಾಡೋದು ಇಲ್ಲೇನ ಮಾಡ್ತೀವಿ. KSET ಮತ್ತು NET exam ಒಂದೇ ಇರುತ್ತಲ್ಲ, ಸಿಲೆಬಸ್ ಸೇಮ್ ಇರುತ್ತಲ್ಲ, ಮತ್ತು ಸಿಲೆಬಸ್ ಸೇಮ್ ಇರ್ಬೋದು, ಬಟ್ ಕೇಳುವಂಥ ಕ್ವಶನ್ಸ್ಗಳು ಭಾಳ ಡೆಪ್ತ್ ಲೆವೆಲ್ ಇರ್ತಾವೆ KSETಗೆ ಮತ್ತು ನೆಟ್ಟಿಗೆ ನಾವು ಕಂಪ್ಯಾರಿಸನ್ ಮಾಡಿದರೆ. ಇನ್ನು ಪ್ರಶ್ನೆ ಪತ್ರಿಕೆ ಭಾಷೆ ಹೆಂಗಿರುತ್ತೆ? ಎಸ್, KSET ಹಲವಾರು ವಿಷಯಗಳಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ಇರುತ್ತೆ. ಇದು ನಮ್ಮ ಕರ್ನಾಟಕ KSET ಅಂತ ಕರೆಯಾಕತ್ತೀವಿ, ಹಾಗೆ ಕನ್ನಡ ಯೂಸ್ ಮಾಡ್ತೀವಿ. ಮಹಾರಾಷ್ಟ್ರ ಅಂತ ಬಂತಂದರೆ ಮರಾಠ ಯೂಸ್ ಮಾಡ್ತಾರೆ. ಹೀಗೆ ಅವರ ಒಂದು ರಾಜ್ಯದ ಭಾಷೆ ಆಗಿರುತ್ತೆ, ಆ ಭಾಷೆಯಲ್ಲಿನೇ ಮತ್ತು ಇಂಗ್ಲೀಷು ಎರಡು ಇರುತ್ತೆ ಆಲ್ಮೋಸ್ಟು. ಆದರೆ ಇಂಗ್ಲಿ NET exam ಹಾಗಿಲ್ಲ, ಮುಖ್ಯವಾಗಿ ಇಂಗ್ಲೀಷ್ ಮತ್ತು ಹಿಂದಿ.
ಕನ್ನಡದ ಆಯ್ಕೆ ಇಲ್ಲ. ಅಂದರೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗ ನಾವು ನೆಟ್ ಎಕ್ಸಾಮ್ ಬರೆಯಾಕತ್ತೀವಿ ಅಂತಂದ್ರೆ ನಮಗೆ ಕನ್ನಡದಾಗ ಇರಂಗಿಲ್ಲ ಅಂತ ಅರ್ಥ. ಸೊ ಇಂಗ್ಲೀಷ್ನೊಳಗೆ ಇರುತ್ತೆ, ಇಂಗ್ಲೀಷ್ ಟು ಹಿಂದಿ ಇರುತ್ತೆ. ಸೊ ಇನ್ನು ನೆಕ್ಸ್ಟ್ ಉದ್ಯೋಗ ಅವಕಾಶಗಳು ಹೇಗಿದೆ ಅಂತ ಆಗಲೂ ಹೇಳಿದ್ದೆ, ಮತ್ತೊಂದು ಸಲ ಈಗ ಕ್ಲಿಯರ್ ಮಾಡೋಣ. ಸೊ KSET ಕ್ಲಿಯರ್ ಆಯಿತು ಅಂತಂದ್ರೆ ಕರ್ನಾಟಕದಲ್ಲಿನ ಕಾಲೇಜುಗಳಲ್ಲಿ, ಅಂದರೆ ಡಿಗ್ರಿ ಕಾಲೇಜುಗಳಲ್ಲಿ ಮತ್ತು ವಿಶ್ವವಿದ್ಯಾಲಯಗಳು ಕೂಡ ನಾವು ಸಹಾಯಕ ಪ್ರಾಧ್ಯಾಪಕರಾಗಿ ಅರ್ಜಿಯನ್ನು ಹಾಕಬಹುದು. ಇನ್ನು ನೆಟ್ ಕ್ಲಿಯರ್ ಆಯ್ತಂದ್ರೆ ಭಾರತದಂತ ಎಲ್ಲ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳು ಏನು ಮಾಡ್ಬೋದು, ಸಹಾಯಕ ಪ್ರಾಧ್ಯಾಪಕರೇ ಅರ್ಹತೆಯನ್ನು ಪಡ್ಕೊಳ್ತೀವಿ. ಪ್ಲಸ್ ಜೆ ಆರ್ ಎಫ್, ಆಗಲೇ ಹೇಳಿದ್ನಲ್ಲ, ಜೆ ಆರ್ ಎಫ್ ಕೂಡ ಅನ್ವಯ ಆಗುತ್ತೆ. ಅಂದರೆ ಹೈಯೆಸ್ಟ್ ಸ್ಕೋರ್ ಮಾಡಿದರೆ ಜೆ ಆರ್ ಎಫ್ ಸಿಗುತ್ತೆ. ಎಲ್ಲರಿಗೂ ಕೂಡ ಜೆ ಆರ್ ಎಫ್ ಕೊಡೋಂಗಿಲ್ಲ, ಹೈಯೆಸ್ಟ್ ಯಾರು ಸ್ಕೋರ್ ಮಾಡಿರ್ತಾರೆ ಅವರಿಗೆ ಜೆ ಆರ್ ಎಫ್ ಇರುತ್ತೆ. ಓಕೆ, ಪರೀಕ್ಷೆಗಳನ್ನು ಯಾವಾಗ ಯಾವಾಗ ಕಂಡಕ್ಟ್ ಮಾಡಲಾಗುತ್ತೆ ನಮಗೆಲ್ಲ ಗೊತ್ತಿದೆ. KSET ಸಾಮಾನ್ಯವಾಗಿ ಅವಧಿ ಹೆಂಗಿದೆ, ವರ್ಷಕ್ಕೆ ಒಂದು ಅಥವಾ ಅದು ಎರಡು ವರ್ಷಕ್ಕೆ, ಒಂದು ವರ್ಷಕ್ಕೆ ಒಂದು ಸಲ ಅಥವಾ ಕೆಲವೊಮ್ಮೆ ಎರಡು ವರ್ಷಕ್ಕೆ ಒಂದು ಸಲ ಕೂಡ ಕಾಲ್ ಆಗಿದ್ದು ನಮ್ಗೆ ಗೊತ್ತಿದೆ. ಯಾಕಂದರೆ ಹಿಂದಿನ ವರ್ಷಗಳಲ್ಲಿ ನೋಡ್ಬೋದು ನಾವು, ಕೆಲವೊಮ್ಮಂತರೂ ಪ ವರ್ಷವೂ ಕೂಡ ಆಗ್ತಾಯಿದೆ. ಈಗಂತೂ ರೀಸೆಂಟ್ಲಿ ವರ್ಷ ಕೂಡ ಆಗ್ತಾಯಿದೆ. ಕೆಲವೊಮ್ಮೆ ಎರಡು ವರ್ಷ ಆದಮೇಲೆ ಕಾಲ್ ಆಗಿತ್ತು. ಸೊ ಹಿಂಗೆಲ್ಲ ಕಾರಣ ಇದ್ದು. ಆದರೆ ನೆಟ್ ಎಕ್ಸಾಮ್ ಹಾಗಿಲ್ಲ, ಎಕ್ಸಾಕ್ಟ್ಲಿ ಟೂ ಟೈಮ್ಸ್ ಅಂತೂ ಆಗೇ ಆಗತ್ತೆ, ವರ್ಷಕ್ಕೆ ಎರಡು ಬಾರಿ, ಜೂನ್ ಮತ್ತು ಡಿಸೆಂಬರ್ ಫಿಕ್ಸ್ ಹಂಡ್ರೆಡ್ ಪರ್ಸೆಂಟ್. ಈ ಟೈಮಲ್ಲಿ ಎರಡು ಸಲ ವರ್ಷಕ್ಕೆ ಆರು ತಿಂಗಳಿಗೊಮ್ಮೆ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಬಟ್ ಭಾಳ ಸಿಸ್ಟಮೆಟಿಕ್ ಆಗಿ ನೆಟ್ ಎಕ್ಸಾಮ್ಸನ್ನು ನಡೆಸ್ತಾರೆ. ಇನ್ನು ಮೀಸಲಾತಿ ಅನ್ವಯ ಹೇಗಿದೆ? ಎಸ್, KSET ಕರ್ನಾಟಕ ರಾಜ್ಯದ ಮೀಸಲಾತಿ ನಿಯಮಗಳು ಅನ್ವಯ ಆಗ್ತವೆ, ಕರ್ನಾಟಕದ KSET ಪರೀಕ್ಷೆಯಲ್ಲಿ ಅನ್ವಯ ಆಗ್ತವೆ. ಆದರೆ ನೆಟ್ ಹಾಗಿಲ್ಲ, ಕೇಂದ್ರ ಸರ್ಕಾರದ ಮೀಸಲಾತಿ ನಿಯಮಗಳು ಅನ್ವಯ ಆಗ್ತವ. ಓಕೆನಾ? ಸ್ಟೇಟ್ ವೈಸ್ ಬಂತಂದ್ರೆ ಸ್ಟೇಟ್ ವೈಸಲ್ಲಿ ಹೆಂಗಿದೆ ಅದು ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ನ್ಯಾಷನಲ್ ಲೆವೆಲ್ ಹೋತಂದರೆ ಅಲ್ಲಿ ಬೇರೆ ಲೆವೆಲ್ಗೆ ಅನ್ವಯ ಆಗುತ್ತೆ. ಹಾಗೆಯೇ ನೀವು ಥಿಂಕ್ ಮಾಡಬೇಕು, KSET ಕ್ಲಿಯರ್ ಆಗಿದೆ ತಿಳ್ಕೊಂಡು ನೀವು ನೆಟ್ ಕ್ಲಿಯರ್ ಆಗುತ್ತಂತ ಹೋಪ್ ಇಟ್ಕೊಳ್ಳೋದು ಅಟ್ ಈಸಿ ಅಲ್ಲ. ಓಕೆನಾ? ಸೊ KSET ಕ್ಲಿಯರ್ ಆಗಿರ್ಬೋದು, ಬಟ್ ಇಲ್ಲಿ ಮೀಸಲಾತಿ ಆಗಿರ್ಬೋದು ಅಥವಾ ಇನ್ನಾವುದೇ ಕಾರಣಗಳಿಂದ ಕಟ್ ಆಫ್ ಲಿಸ್ಟ್ ಕಡಿಮೆ ಇತ್ತಿರುತ್ತೆ. ಬಟ್ ನೆಟ್ ಎಕ್ಸಾಮ್ ಏನಾಗಿರುತ್ತೆ, ಸ್ವಲ್ಪ ಜಾಸ್ತಿ ನಿಂತಿರುತ್ತೆ ಮತ್ತು ಆಲ್ ಓವರ್ ಇಂಡಿಯಾ ಕಾಂಪಿಟೇಷನ್ ಇರುತ್ತೆ. ಇದನ್ನು ಮಾತ್ರ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಮಾನ್ಯತೆ ಅಂತ ನಮಗೆಲ್ಲ ಗೊತ್ತಿದೆ, KSET ಅನ್ನೋದು ಕರ್ನಾಟಕದ ವಿಶ್ವವಿದ್ಯಾಲಯಗಳು ಮತ್ತು ಮಾತ್ರ ಮಾನ್ಯ ಮಾಡ್ತವೆ. ಆದ್ರೆ ನೆಟ್ ಎಕ್ಸಾಮ್ ಏನಾಗಿದೆ, ರಾಷ್ಟ್ರದ ಎಲ್ಲ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳು ನಾವು ಏನು ಮಾಡ್ಬೋದು, ಅಪ್ಲೈಯನ್ನು ಮಾಡಿ ಜಾಬನ್ನು ಪಡ್ಕೊಳ್ಬಹುದು. ಓಕೆ, ಇನ್ಮೇಲೆ ಬಹಳ ವಿಷಯವನ್ನು ಡಿಸ್ಕಷನ್ ಮಾಡಕತ್ತೀನಿ ನಾನು, ಅಂದರೆ ಭಾಳ ಇಂಪಾರ್ಟೆಂಟ್ ವಿಷಯಗಳನ್ನ ಇನ್ಮೇಲೆ ಡಿಸ್ಕಷನ್ ಮಾಡೋಣ. ಸೊ ಯಾಕೆ ನೆಟ್ ಪರೀಕ್ಷೆ ಕೆ ಸೆಟ್ಗಿಂತ ಬಹಳ ಕಷ್ಟ ಆಗಿರುತ್ತೆ ಅಂತ ಬಂದಾಗ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೈಲೈಟ್ ಮಾಡ್ಬೋದು. ಓಕೆನಾ? ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಪರೀಕ್ಷೆಗಳಾಗಿರುತ್ತೆ. ಅಂದರೆ ನೆಟ್ ಅನ್ನೋದು ರಾಷ್ಟ್ರ ಮಟ್ಟದ ಸ್ಪರ್ಧೆ ಮತ್ತು ಸ್ಪರ್ಧೆ ಸಂಪೂರ್ಣ ಭಾರತದಿಂದ ಇರುತ್ತೆ, ಅಂದರೆ ಎಲ್ಲ ರಾಜ್ಯಗಳಿಂದ ಸ್ಪರ್ಧೆ ಇರುತ್ತೆ. KSET ರಾಜ್ಯ ಮಟ್ಟಕ್ಕೆ ಸಂಬಂಧಪಡುತ್ತೆ. ಆದ್ದರಿಂದ ನೆಟ್ನಲ್ಲಿ ಸ್ಪರ್ಧೆ ಹೆಚ್ಚಿರುತ್ತೆ ಮತ್ತು ಪರೀಕ್ಷೆ ಕೂಡ ಏನಾಗಿರುತ್ತೆ, ಟಫ್ ಇರುತ್ತೆ. ಓಕೆನಾ? ಪರೀಕ್ಷೆ ಕೂಡ ಟಫ್ ಇರುತ್ತೆ. ಸೊ ಆ ಕಾರಣದಿಂದ ನಾವು ಏನು ಮಾಡ್ತೀವಿ ಅಂತಂದ್ರೆ ಈ KSET ಪರೀಕ್ಷೆಯನ್ನು ಬರುವಂತ ಬರೆಯುವಂತಹ ಸಂದರ್ಭದಲ್ಲಿ ಮತ್ತು NET ಪರೀಕ್ಷೆನ ಬರೆಯುವಂಥ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಗಮನಿಸಬೇಕಾಗತ್ತೆ. ಅಂದ್ರೆ ಕಾಂಪಿಟೇಷನ್ ಯಾವ ಲೆವೆಲ್ ಇರುತ್ತೆ ಅಂಥೇಳಿ ಅದ್ರ ಸಲುವಾಗಿ ನಾವು ಡಿಫಿಕಲ್ಟ್ ಲೆವೆಲಲ್ಲಿ ಕ್ವಶನ್ ಪೇಪರ್ನ ತೆಗಿಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ನೆಟ್ನಲ್ಲಿ ಕಟ್ ಆಫ್ ಹೆಚ್ಚಿರುತ್ತೆ ಸಾಮಾನ್ಯವಾಗಿ. ಇದನ್ನೆಲ್ಲ ನೀವು ಗಮನಿಸಿರ್ಬೋದು, ಯಾಕಂದ್ರೆ ಹಿಂದಿನ ಕಟ್ ಆಫ್ ಲಿಸ್ಟನ್ನು ತೆಗೆದುಕೊಂಡು ನೋಡಿ ಬೇಕಾದರೆ ನೀವು KSETಗೆ ಮತ್ತು ನೆಟ್ಗೆ ಕಂಪ್ಯಾರಿಸನ್ ಮಾಡಿದರೆ ನೆಟ್ ಹೆಚ್ಚಿನ ಕಟ್ ಆಫ್ ಇರುತ್ತೆ. ನಮ್ಮ KSETಲ್ಲಿ ಎರಡು ಜನ ಪಾಸ್ ಆಗಿದಾರಲ್ಲ, ಅವರು ನೆಟ್ಟಲ್ಲಿ ಹಂಗೆ ಪಾಸ್ ಆಗೋಕ್ಕಾಗಂಗಿಲ್ಲ. ಯಾಕಂದ್ರೆ ಅಲ್ಲಿ ಕಟ್ ಆಫ್ ಹೆಚ್ಚಿರೋದ್ರಿಂದ, ಆಲ್ ಓವರ್ ಇಂಡಿಯಾ ಕಾಂಪಿಟೇಷನ್ ಇರೋದ್ರಿಂದ it is very difficult. Next, cut off ಸಾಮಾನ್ಯವಾಗಿ ಹೆಚ್ಚು ಇರುತ್ತದೆ ನೆಟ್ಟು, ಆದರೆ KSET ಕಟ್ ಆಫ್ ಕಡಿಮೆ ಮತ್ತು ಅರ್ಹತೆ ಪಡೆಯುವುದು ಸ್ವಲ್ಪ ಸುಲಭನ ಆಗಿರುತ್ತೆ ಆಲ್ಮೋಸ್ಟ್. ಓಕೆನಾ? ಅದನ್ನು NET ಎಕ್ಸಾಮ್ ಕಂಪ್ಯಾರಿಸನ್ ಮಾಡಿದ್ರೆ ಮಾತ್ರ, ಬಟ್ ಉಳಿದ ಎಕ್ಸಾಮ್ ಕಂಪೇರ್ ಮಾಡಿದ್ರೆ KSET ಕೂಡ ಡಿಫಿಕಲ್ಟೆ. ಓಕೆ, ಈಗ NET ಸಿಲೆಬಸ್ ಸ್ವಲ್ಪ ಏನಾಗುತ್ತೆ, ವಿಶಾಲವಾಗುತ್ತದೆ. ಅಂದರೆ ಹೇಗೆ, KSET ಮತ್ತು NET ಎಕ್ಸಾಮ್ ಸಿಲೆಬಸ್ ಒಂದೇ ಇರುತ್ತೆ, ಇಲ್ಲಂತಲ್ಲ, ಬಟ್ ಅದನ್ನು ಕೇಳುವಂತಹ ವಿಧಾನ ಅದಕ್ಕೆ ಸಂಬಂಧಪಟ್ಟಂಗೆ ಅದು ಬಹಳ ಡೆಪ್ತ್ ಲೆವೆಲ್ ಇರುತ್ತೆ ಅಂತ ಅರ್ಥ. ಹೇಗೆ KSET ಸಿಲೆಬಸ್ ಹೆಚ್ಚು ವಿಶಾಲ, ಸಾರಿ NET syllabus ಹೆಚ್ಚು ವಿಶಾಲ ಮತ್ತು ಆಳವನ್ನು ಹೊಂದಿರುತ್ತೆ, ಅಂದರೆ ಇನ್ ಡೆಪ್ತ್ ಇರುತ್ತೆ. ಬಟ್ KSET ರಾಜ್ಯ ಮಟ್ಟದ ತಕ್ಕಂತೆ ಸ್ವಲ್ಪ ಸರಳ ಮಟ್ಟದಲ್ಲಿ ಇರುತ್ತೆ. ಹಂಗಂತ ತಿಳ್ಕೊಂಡು ಅಷ್ಟು ಈಸಿ ಅಂತಲ್ಲ KSET, ಓಕೆನಾ? ಆದರೆ ನಾವು NET ಎಕ್ಸಾಮ್ ಕಂಪ್ಯಾರಿಸನ್ ಮಾಡಿದರೆ ಅಷ್ಟೇ ಸ್ವಲ್ಪ ಮಟ್ಟಿಗೆ ಈಸಿ ಅಂತ ಹೇಳಬೇಕು. ಅದನ್ನು ಹೊರತುಪಡಿಸಿದ್ರೆ ಸೆಟ್ ಎಕ್ಸಾಮ್ನು ಕೂಡ ಅಷ್ಟು ಈಸಿ ಇಲ್ಲ, ಓಕೆನಾ? ಸೊ KSET NET ಆಗೋದು ಅಷ್ಟು ಡಿಫಿ ಈಸಿ ಇಲ್ಲ ಮತ್ತು ಅಷ್ಟು ಡಿಫಿಕಲ್ಟು ಇದೆ. ಬಟ್ ನಾವೇನು ಮಾಡಕತ್ತೀವಿ, ಸೆಟ್ ಕ್ಲಿಯರ್ ಆಗಿ ಅಂತ ತಿಳ್ಕೊಂಡು ನೆಟ್ಟನ್ನು ಕೂಡ ನಮ್ಮಿಂದ ಕ್ಲಿಯರ್ ಮಾಡೋಕ್ಕಾಗತ್ತೆ ಅನ್ನೋದು ಅಷ್ಟು ಈಸಿ ಇಲ್ಲ. ಅದಕ್ಕೆ ನಾವು ಮತ್ತೆ ಎಡಿಷ್ನಲ್ ಆಗಿ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಬೇಕು ಅಥವಾ ಸ್ಟಡಿ ಮಾಡಬೇಕು ಅಂತಲೇ ಅರ್ಥ. ಓಕೆ, ಈಗ ನಾವು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಡಿಸ್ಕಷನ್ ಮಾಡಕತ್ತೀವಿ. ಸೊ ಏನು ಅಂತಂದ್ರೆ ಕಠಿಣತೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಹೆಂಗಿರ್ತಾವ. ಓಕೆ, NET ಪರೀಕ್ಷೆಯಲ್ಲಿ ಪ್ರಶ್ನೆಗಳ ತತ್ವ, ವಿಶ್ಲೇಷಣಾತ್ಮಕ ಸಾಮರ್ಥ್ಯ ಮತ್ತು ಆಳವಾದ ಜ್ಞಾನವನ್ನು ಪರೀಕ್ಷಿಸುತ್ತದೆ. ನಾನು ಯಾವಾಗಲೂ ಕೂಡ ಕ್ಲಾಸಸ್ಸನ್ನು ಮಾಡುವಾಗ ಅಭ್ಯರ್ಥಿಗಳಿಗೆ ಹೇಳ್ತಾ ಇರ್ತೀನಿ, ಏನು ಅಂತಂದರೆ ಬಾಹೆಟ್ ಮಾಡೋಕ್ಕೆ ಹೋಗಬೇಡಿ, ಇನ್ ಡೆಪ್ತ್ ನಾಲೆಜನ್ನು ಪಡ್ಕೊಳ್ಳಿ ಅಂಥೇಳಿ. ಅಂದರೆ ನಿಮ್ಮ ಕೈಯೊಳಗೆ ಒಂದು ಏನಾದರೂ ಒಂದು ಕೆಲಸ ಕೊಟ್ಟು ಇದನ್ನು ಮುಗಿಸಿ ಇಷ್ಟು ಟೈಮ್ ಅಂತ ಕೊಟ್ಟರೆ, ಸೊ ಅದರಲ್ಲಿ ನೀ ಹೇಗೆ ಬೇಗನೆ ಬಹಳ ದಕ್ಷವಾಗಿ ಬಹಳ ಲಾಭದಾಯಕವಾಗಿ ಆ ಕೆಲಸವನ್ನು ಹೆಂಗೆ ಮುಗಿಸ್ತಿ ಅನ್ನುವಂತಹ ಒಂದು ಸಾಮರ್ಥ್ಯವನ್ನು ಟೆಸ್ಟ್ ಮಾಡಲಾಗತ್ತೆ. ಹಾಗೆಯೇ ಇಲ್ಲಿ ಎಕ್ಸಾಮ್ದಲ್ಲಿ ಹೇಗಿದೆ, ಒಂದು ಕ್ವಶನ್ ಕೊಟ್ಟಿರ್ತಾರೆ, ಆ ಕ್ವಶನ್ಗಿರುವಂಥ ಆನ್ಸರ್ ಹೆಂಗಿರುತ್ತಂದ್ರೆ ನೀನು ಥಿಂಕ್ ಮಾಡ್ಬೇಕು. ಥಿಂಕ್ ಮಾಡಿ ಏನು ಮಾಡ್ಬೇಕು, ನೀವು ಅದಕ್ಕೆ ಆನ್ಸರನ್ನು ಅನಲೈಸ್ ಮಾಡ್ಕೊಳ್ಬೇಕು. ಅನಲೈಸ್ ಮಾಡಿದಾದಮೇಲೆ ಆಮೇಲೆ ಆನ್ಸರ್ ಸಿಗುತ್ತೆ ಹೊರತು ಡೈರೆಕ್ಟ್ ಆನ್ಸರ್ ಸಿಗಂಗಿಲ್ಲ ಅಂತ ಅರ್ಥ. ಹಾಗಾಗಿ ಕಾನ್ಸೆಪ್ಟ್ ಕ್ಲಾರಿಫಿಕೇಷನ್ ಇದ್ದರೆ ಮಾತ್ರ NET ಎಕ್ಸಾಮ್ಗೆ ನಾವು ಹೋಗಬೇಕು. ಸುಮ್ಮನೆ ಬಾಹೆಟ್ ಮಾಡೀವಿ ಹಾಗೆಲ್ಲ ಹೋದರೆ ಈ ಎಕ್ಸಾಮಲ್ಲಿ, ಅದಕ್ಕೆ ಹೇಳ್ತಾ ಇರ್ತಲ್ಲ, ನೀವು ಎಷ್ಟು ಓದಿದರೂ ಕೂಡ ನಿಮ್ಮ ಹತ್ರ ಈ ಅನಲೈಸ್ ಮಾಡುವಂತಹ ಎಬಿಲಿಟಿ, ಸ್ಕಿಲ್ಲ ಇದು ಇರಲಿಲ್ಲ ಅಂತಂದರೆ NET exam ನಿಮಗೆ ಸೂಟ್ ಆಗಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಕಾನ್ಸೆಪ್ಟನ್ನು ಕ್ಲಾರಿಫಿಕೇಷನ್ ಮಾಡುವ ಮಾಡುವಂತಹ ವಿಧಾನವನ್ನು ಅರ್ಥ ಮಾಡ್ಕೊಳ್ಬೇಕು. ಸೊ NET exam ಯಾರ್ಯಾರು ಬರೆಯಾಕತ್ತೀರಿ ಎಲ್ಲರೂ ಕೂಡ ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ನೀವು ಎಷ್ಟು ಓದಿರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ತಾಸು ಓದಾಕತ್ತೀರಿ ಇಂಪಾರ್ಟೆಂಟ್ ಅಲ್ಲ, ಅದು ಎಷ್ಟು ತಿಳ್ಕೊಂಡ್ರಿ ಅನ್ನೋದೇ ಇಂಪಾರ್ಟೆಂಟ್. ಅದಕ್ಕೆ ಕೆಲವೊಬ್ಬರು ಸ್ವಲ್ಪ ಓದಿದರೂ ಕೂಡ ಒಳ್ಳೆ ಸ್ಕೋರ್ ಮಾಡ್ತಾರೆ. ಕಾರಣ ಏನು ಅಂತಂದರೆ ಅವರಲ್ಲಿ ಈ ತಿಳುವಳಿಕೆ ಮಟ್ಟ ಅಂದರೆ ಅದನ್ನು ಅನಲೈಸ್ ಮಾಡುವಂಥ ಕೆಪಾಸಿಟಿ ಹೆಚ್ಚಿರುತ್ತೆ. ಆವಾಗ ಅವರು ಕಡಿಮೆ ಸ್ಟಡಿ ಮಾಡಿದ್ರು ಕೂಡ ಅದನ್ನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಕೆಲವೊಬ್ರು ಹಾಗಿಲ್ಲ, ಸುಮ್ಮನೆ ಹಾಗೆ ಹೋಗ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ರೀಲ್ಸ್ ನೋಡ್ತಿರ್ತಾರೆ, ಹಾಗೆ ಹೋಗೋದು, ತಾಳ್ಮೆನೇ ಇರೋಂಗಿಲ್ಲ. ತಾಳ್ಮೆ ಇಲ್ಲದೆ ಇದ್ದರೆ ಯಾವ ಕಾನ್ಸೆಪ್ಟ್ ಆದರೂ ಸರಿಯಾಗಿ ಅರ್ಥ ಆಗ್ಲಿಕ್ಕೆ ಸಾಧ್ಯ ಇದೆ? ನಾವೊಂದು ಕ್ಲಾಸ್ ಕೇಳ್ತಾ ಇದ್ವು ಅಂತಂದಮೇಲೆ ಅದು ಪೂರ್ತಿ ಅದು ಏನಿದೆ, ಏನು ವಾಸ್ತವ, ಅದ್ರೊಳಗೆ ಏನು ಎಂಥ ಮ್ಯಾಟ್ರನ್ನ ಡಿಸ್ಕಷನ್ ಮಾಡಲಾಗತ್ತೆ ಅನ್ನೋದನ್ನು ಡೆಫ್ತಾಗಿ ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಮುಂದೆ ಹೋಗಿಬಿಟ್ಬಿಡ್ತಾರೆ, ಸ್ಕಿಪ್ ಮಾಡೋದು ಹೀಗೆಲ್ಲ ಮಾಡ್ತಿರ್ತಾರೆ. ಮತ್ತು ಅಂಥವ್ರಿಗೆ ಆ ಎಕ್ಸಾಮು ಅಲ್ಲ ಇದು, ಆ್ಯಕ್ಚುಲಿ NET exam ಅಂಥವ್ರಿಗೆಲ್ಲ ಇದು. ಯಾರಿಗೆ ಅಂತಂದ್ರೆ ಡೆಫ್ತ್ ನಾಲೆಜ್ ಇರೋರಿಗೆ, ಡೆಫ್ತಾಗಿ ಸ್ಟಡಿ ಮಾಡೋರಿಗೆ, ಇನ್ ಡೆಫ್ತ್ ತಿಳುವಳಿಕೆ ಮಟ್ಟವನ್ನು ಹೊಂದುವಲು ಇಚ್ಛಿಸುವವರಿಗೆ, ಹೀಗೆ ಸ್ವಲ್ಪ ಕೆಲವೊಂದು ಮೈಂಡ್ಸೆಟ್ ಆ ಲೆವೆಲ್ ಬೆಳೆದವ್ರಿಗೆ ಮಾತ್ರ NET exam suit ಆಗುತ್ತೆ. ಓಕೆನಾ? ಇನ್ನು KSET ಪ್ರಶ್ನೆಗಳು ತೀರಾ ಸರಳ ಮತ್ತು ನೇರ ಆಗಿರ್ತವೆ, ನೇರ. ಓಕೆನಾ? ಆದರೂ ಕೂಡ ನಮ್ಮ ಅಭ್ಯರ್ಥಿಗಳು ಏನು ಮಾಡಿದ್ದಾರೆ, ನಾ ಲಾಸ್ಟ್ KSET ಪರೀಕ್ಷೆಯಲ್ಲಿ ಎಸ್ ಇಲ್ಲ ಕ್ವಶನ್ ಪೇಪರ್ ಭಾಳ ಡಿಫಿಕಲ್ಟ್ ಇತ್ತು ಅಂತ ಹೇಳಾಕತ್ತೆ. ಫಾರ್ ಎಕ್ಸಾಂಪಲ್ ಎಕನಾಮಿಕ್ಸ್ ನಮ್ಮ ಸಬ್ಜೆಕ್ಟಲ್ಲಿ ನಾವು ಕೇಳಿದ್ದೆ, ನಾನು ಭಾಳ ಅಭ್ಯರ್ಥಿಗಳು ಕೇಳಿದ್ದನು, ಅವ್ರು ಏನು ಹೇಳ್ತಾ ಇದ್ದಾರೆ, ಏ ಇಲ್ಲ ಸರ್ ಬಹಳ ಡಿಫಿಕಲ್ಟ್ ಇತ್ತು ಕ್ವಶನ್ ಪೇಪರ್ ಅಂತ ಹೇಳ್ತಾರೆ. ಓಕೆ, ಅಂದರೆ ಏನಿದೆ ನೇರ ಮತ್ತು ಸ್ವಲ್ಪ ಸರಳ ರೀತಿಯಲ್ಲಿ ಇದ್ದದಕ್ಕೆ ನಾವು ಡಿಫಿಕಲ್ಟ್ ಅಂತ ಹೇಳಾಕತ್ತೀವಿ. ಬಟ್ NET exam ಇದಕ್ಕೆ ಡಿಫಿಕಲ್ಟ್ ಇರುತ್ತೆ, ಬಟ್ ಅದು ಆಳವಾಗಿ ಜ್ಞಾನ ಮತ್ತು ಸಾಮರ್ಥ್ಯವನ್ನು ಟೆಸ್ಟ್ ಮಾಡುವಂಥ ಪರೀಕ್ಷೆ ಆಗಿರುತ್ತೆ. ಓಕೆ, ಇನ್ನು ಸ್ಪರ್ಧೆಯ ಸಂಖ್ಯೆ ಹೇಗಿರುತ್ತೆ ನಿಮಗೆಲ್ಲ ಗೊತ್ತಿದೆ. ನೆಟ್ಗೆ ಲಕ್ಷಾಂತರ ವಿದ್ಯಾರ್ಥಿಗಳು ಬರೆಯುತ್ತಾರೆ ಮತ್ತು ಹೆಚ್ಚು ಸ್ಪರ್ಧೆ ಇದ್ದೇ ಇರುತ್ತೆ. ಮತ್ತು KSETಗೆ ಕಡಿಮೆ ಸಂಖ್ಯೆ, ಯಾಕಂದರೆ ಅದು ತೀರಾ ಸ್ಪರ್ಧೆ ಸ್ವಲ್ಪ ಕಡಿಮೆ, ಅಂದರೆ ಫಾರ್ ಎಕ್ಸಾಂಪಲ್ ಸ್ಟೇಟ್ ವೈಸ್ ಇರುತ್ತೆ. ಇನ್ನು ಕ್ವಾಲಿಫೈಯಿಂಗ್ ಮಾನದಂಡ ಹೇಗಿದೆ ನಮಗೆಲ್ಲ ಗೊತ್ತಿದೆ. NET ಪರೀಕ್ಷೆಯಲ್ಲಿ ಪೇಪರ್ ಒನ್ ಪೇಪರ್ ಟೂ ಎರಡನ್ನೂ ಹೆಚ್ಚು ಅಂಕಗಳೊಂದಿಗೆ ಕ್ಲಿಯರ್ ಮಾಡಬೇಕು. KSETನಲ್ಲಿ ಕ್ವಾಲಿಫೈ ಮಾನದಂಡ ಸ್ವಲ್ಪ ಸುಲಭ ಇದೆ. ಯಾಕೆ ಸುಲಭ ಇದೆ ಅಂದರೆ ಆ್ಯಕ್ಚುಲಿ ಟಾಪ್ ಸಿಕ್ಸ್ ಪರ್ಸೆಂಟೇ ಕನ್ಸಿಡರ್ ಮಾಡ್ತಾರೆ, ಇಲ್ಲ ಅಂತಲ್ಲ. KSET ಮತ್ತು ನೆಟ್ಟಿಗೆ ಸೇಮೇ ಇರುತ್ತೆ. ಆದರೆ ಅಲ್ಲಿ ಮೀಸಲಾತಿ ಇಲ್ಲಿರುವಂಥ ಮೀಸಲಾತಿಗೆ ಚೇಂಜಸ್ ಇರುತ್ತೆ ಮತ್ತು ಅಲ್ಲಿ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಗೆ ಇರುವಂಥ ಸಂಖ್ಯೆ ಹೆಚ್ಚಿರುತ್ತೆ, ಸ್ಟೇಟ್ ಲೆವೆಲ್ ಕಡಿಮೆ ಇರುತ್ತೆ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಕಟ್ ಆಫ್ ಲಿಸ್ಟು ಚೇಂಜಸ್ ಆಗಿ ಬರ್ತಿರ್ತವೆ. ನೆಕ್ಸ್ಟು ನೆಟ್ಗಾಗಿ ರಾಷ್ಟ್ರೀಯ ಮಾನ್ಯತೆ ಇದೆ. ಹೇಗೆ ಅಂತಂದ್ರೆ NET ಪರೀಕ್ಷೆ ಅರ್ಹತೆ ಸಂಪೂರ್ಣ ಭಾರತದಲ್ಲಿ ಮಾನದಂಡ ಏನು ಮಾನ್ಯವಾದುದರಿಂದ ಅದರ ಮಟ್ಟ ಸ್ವಲ್ಪ ಕಠಿಣತೆ ಇರುತ್ತೆ. KSET ಅನ್ನು ಕರ್ನಾಟಕದ ಒಳಗಡೆ ಮಾತ್ರ ಮಾನ್ಯ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸುಲಭದ ರೀತಿಯಲ್ಲಿ ಇರುತ್ತೆ ಅಂಥೇಳಿ ನಾವು ನೋಡ್ಬೋದು. ನೋಡಿ, ಯಾವುದೇ ಪರೀಕ್ಷೆ ಆಗಿರಲಿ ಅದು ಕಠಿಣ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ಅದ್ರ ಮುಂದೆ ಬರುವಂಥ ಎಲ್ಲ ಪರೀಕ್ಷೆಗಳು ಸ್ವಲ್ಪ ಡಿಫಿಕಲ್ಟ್ ಲೆವೆಲಲ್ಲಿ ಹೋಗ್ತಿರ್ತಾವೆ. ಆದರೆ ನಾವು KSETನ್ನೇ ಡಿಫಿಕಲ್ಟ್ ಅಂತೀವಿ, ಬಟ್ ಅದಕ್ಕಿಂತ ಡಿಫಿಕಲ್ಟು NET ಇದೆ ಅಂತ ಅರ್ಥ.
ಓಕೆ, ಮೇ ಬಿ ಇದು ವಿಡಿಯೋ ಬಹಳ ಲೆಂದಿ ಆಗುತ್ತೆ. ನಾನು ಇನ್ನೂ ಒಂದು ಪಾಯಿಂಟನ್ನು ಇಲ್ಲಿ ಹೈಲೈಟ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ನೆಟ್ ಎಕ್ಸಾಮನ್ನು ಏನು ಬರೆಯುವಂತಹ ಸಂದರ್ಭದಲ್ಲಿ ನೀವು ಫಾಲೋಅಪ್ ಮಾಡಬೇಕಾಗಿರುವಂತಹ ಕೆಲವೊಂದು ವಿಧಾನಗಳದಾವ. ಅವುಗಳನ್ನು ಸಿಸ್ಟಮೆಟಿಕ್ಕಾಗಿ ನೀವು ಫಾಲೋಅಪ್ ಮಾಡಿದ್ರೇ ಅಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಆ ಎಕ್ಸಾಮ್ ಇನ್ನಷ್ಟು ಈಸಿ ಅನಿಸುತ್ತೆ. ಸೊ ಅದನ್ನು ಆ್ಯಕ್ಚುಲಿ ಇಲ್ಲಿ ನಾನು ಈ ಒಂದು ಕ್ಲಾಸಲ್ಲಿ ಡಿಸ್ಕಷನ್ ಮಾಡಬೇಕಂತ ಇತ್ತು, ಬಟ್ ಬಹಳ ಲೆಂದಿ ಆಗೋದ್ರಿಂದ ಸೊ ನೆಕ್ಸ್ಟ್ ಕ್ಲಾಸಲ್ಲಿ, ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತೀನಿ. ಸೊ ಇಷ್ಟು ಅಟ್ಲೀಸ್ಟ್ ಮಾಹಿತಿ ನಿಮಗೆ ಗೊತ್ತಿರಲಿ.